Hi, hello, ನಮಸ್ತೆ, welcome back to Ananya inspiring YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಈ ವಿಡಿಯೋ ಅಂತೂ ಹೆಣ್ಮಕ್ಳು ಗಂಡ್ಮಕ್ಳು ಇಬ್ರಿಗೂ ಹೆಲ್ಪ್ಫುಲ್ ಆಗೋ ವಿಡಿಯೋ. ಹೇಳ್ತೀನಿ ಏನು ವಿಡಿಯೋ ಅಂತ, ಕ್ಯೂರಿಯಾಸಿಟಿಯಿಂದ ಹಾಗೆ ಇರಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಕೆಳಗಡೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಹಿಟ್ ಮಾಡಿ. ಸೊ that ನಾವು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟೇ ನೋಟಿಫಿಕೇಷನ್ ಬಂದಿರುತ್ತೆ. ಸೊ ಆ ವಿಡಿಯೋಲಿ ನಿಮಗೇನಾದರೂ ಆ ಟಿಪ್ ನಿಮಗೆ ಯೂಸ್ಫುಲ್ಲು ಆ್ಯಂಡ್ ಆ ಟಿಪ್ ನಿಮಗೆ ಅವಶ್ಯಕತೆ ಇದೆ ಅಂತಂದರೆ ಆ ಟಿಪ್ನ ಯೂಸ್ ಮಾಡಿಕೊಂಡು ಬೆನಿಫಿಟ್ಸ್ನ ಪಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. So yes, without any further delay ನಾನು let's get started to today's video. Actually ತುಂಬ ಜನ ಕೇಳ್ತಾ ಇದ್ರಿ Hair ಗ್ರೋತ್ ಬಗ್ಗೆ ಟಿಪ್ಸ್ ಹೇಳಿ ಅಂತ. Hair ಗ್ರೋತ್ ಬಗ್ಗೆ ನಾನು ಆಲ್ರೆಡಿ ವೀಡಿಯೋಸ್ನ ಹಾಕಿದ್ದೀನಿ ಆ್ಯಂಡ್ ಇನ್ನೂ ವೀಡಿಯೋಸ್ ಮುಂದೆ ಬರ್ತೀನಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ Hair ಗ್ರೋತ್ ಬಗ್ಗೆ. ಸೊ ಯಾ, ಇವತ್ತು ಏನು ವೀಡಿಯೋ ಬಗ್ಗೆ ಬಂದಿದ್ದೀನಿ ಅಂತಂದರೆ eyebrows ನೋಡ್ಬೋದು, eyebrows ಓಕೆನಾ. ಸೊ eyebrows ನನಗೆ ಆ್ಯಕ್ಚುಲಿ ತುಂಬ ಇದೆ ಅಂತಲೂ ಹೇಳಲಿಕ್ಕೆ ಇಷ್ಟಪಡಲ್ಲ, ಹಾಗೆ eyebrows ಇಲ್ಲವೇ ಇಲ್ಲ ಅಂತಲೂ ಹೇಳಲಿಕ್ಕೆ ಇಷ್ಟಪಡಲ್ಲ. ನಂದು ಮೀಡಿಯಮ್ ಆಗಿದೆ, ನಂದು ಲೆಂತಿ ಆಗಿದೆ, ಸ್ವಲ್ಪ ಲೆಂತು ಓಕೆ ನಂದು ಪರವಾಗಿಲ್ಲ. ಆ್ಯಂಡ್ eyebrows ಫಸ್ಟ್ ನಾನು eyebrows ನ ಹೆಂಗೆ ಮಾಡಿಸ್ತಾ ಇದ್ದೆ ಅಂದರೆ ತುಂಬ ಒಂದು ಕಡ್ಡಿ ಥರ ಮಾಡಿಸ್ಬಿಡ್ತಾ ಇದ್ದೆ. ಸೊ ಅದರಿಂದ ಸ್ವಲ್ಪ ಗ್ರೋತ್ ಕಮ್ಮಿ ಆಯಿತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಥರ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ಏನಂತಂದರೆ eyebrows ನ ತಿಕ್ ಮಾಡ್ಕೋಬೇಕು. eyebrows ತಿಕ್ ಮಾಡ್ಬೋದು ಅಥವಾ ರೆಪ್ಪೆ ಏನಿರುತ್ತೆ ರೆಪ್ಪೆದು ಅದನ್ನು ಸಹ ತಿಕ್ ಮಾಡಬೇಕಂತಂದರೆ ನನಗೆ ನಾನು ಹೇಳೋ ಟಿಪ್ಸ್ನ ಯೂಸ್ ಮಾಡಿ, ಡೆಫಿನೆಟ್ಲಿ ನಿಮಗೆ eyebrows ಗ್ರೋತ್ ಬರುತ್ತೆ. ನಮ್ಮ ಮುಖ ಎಷ್ಟು ಲಕ್ಷಣವಾಗಿದೆಯೋ ಆ ಲಕ್ಷಣವಾಗಿರಲಿಕ್ಕೆ ನಮಗೆ eyebrows also plays a major role. Eyebrows ನಮಗೆ ತಿಕ್ಕಾಗಿ ಬ್ಲ್ಯಾಕ್ ಆಗಿ ಚೆನ್ನಾಗಿತ್ತ ಅಂತ ಅಂದರೆ ಏನಾಗುತ್ತೆ ಅಂದರೆ ನಮ್ಮ ಫೇಸ್ ತುಂಬ ಲಕ್ಷಣವಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ಈ ಟಿಪ್ನ ಯೂಸ್ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಏನು ಟಿಪ್ ಅಂತ ಅಂದರೆ ವೆರಿ ಸಿಂಪಲ್, ಮನೇಲೇ ಇರುತ್ತೆ ಈ ಟಿ ಇಂಗ್ರೀಡಿಯೆಂಟ್ಸು, ಅದನ್ನು ಯೂಸ್ ಮಾಡ್ಕೊಂಡು ಮಾಡಬೇಕಷ್ಟೆ. ಫಸ್ಟು ಏನು ಟಿಪ್ ಅಂತ ಹೇಳಲಿಕ್ಕೆ ಮುಂಚೆ ನಾನು ಯಾವತ್ತೂ ಪ್ರಿಕಾಷನ್ಸ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಯಾಕೆ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು, ನಾನು ಹೇಳ್ದಂಗೆ eyebrows ನ ಹೋಗ್ಬಿಟ್ಟು ನೀಟಾಗಿ ಗ್ರೂಮ್ ಮಾಡ್ಕೊಳ್ಳಲ್ಲ. ನಾನು ಏನು ಮಾಡ್ತಿದ್ದೆ ಸ್ಟಾರ್ಟಿಂಗ್ ಅಂದರೆ ಹಿಂಗೆ ನಿಲ್ಲಿಸ್ಬಿಡ್ತಿದ್ದೆ ಗೈಸ್, ಚೆನ್ನಾಗಿರ್ತಾ ಇರಲಿಲ್ಲ ಆ್ಯಕ್ಚುಲಿ. ಆವಾಗ ಚಿಕ್ಕ ಏಜಲ್ಲಿ it was actually really looking good on me, but not now. So ನನಗೆ ಆ ರೀಸನ್ ಗೊತ್ತಾಯಿತು, eyebrows ಬೆಳೆದಿರೋಕ್ಕೆ ಏನು ರೀಸನ್ಸ್ ಅಂತಂದರೆ that is also main reason ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಗ್ರೂಮಿಂಗ್ ಕರೆಕ್ಟಾಗಿಲ್ಲ ಅಂತಂದರೆ ಆ ಹಾಗೆ ಜೆನೆಟಿಕ್, ನಮ್ಮ ಜೆನೆಟಿಕ್ ಹಾರ್ಮೋನ್ಸ್ ಚೇಂಜ್ ಆದಾಗ. ಇನ್ನೊಂದು ರೀಸನ್ ಏನಂತ ಅಂದರೆ ನ್ಯೂಟ್ರಿಷನ್, ನಮ್ಮ ಬಾಡಿಯಲ್ಲಿ ಪ್ರಾಪರ್ ಆದ ವೈಟಮಿನ್ಸ್ ಪ್ರೋಟೀನ್ ಏನೂ ಇಲ್ಲ ಅಂತಂದರೆ ಆ ಥರ ಆಗಲಿಕ್ಕೆ ಚಾನ್ಸಸ್ಗಳು ತುಂಬ ಇರುತ್ತೆ. ಸೊ ಚೈನೀಸ್ಗಳ್ದೆಲ್ಲ ನೋಡಿದಿರಲ್ಲ, ಅವ್ರದ್ದು ಕಣ್ಣೆಲ್ಲ ಇಷ್ಟೇ ಇರುತ್ತೆ, eyebrows ಇಷ್ಟೇ ಇರುತ್ತೆ, ಕೆಂಚಗಿರುತ್ತೆ. ನಮಗದು ಸೂಟ್ ಆಗಲ್ಲ, because we are Indians ಅಲ್ವಾ, ನಮಗದು ಸೂಟ್ ಆಗಲ್ಲ. Actually that will not look good on us. ನಮಗೇನಿದ್ರು ತಿಕ್ಕಾಗಿ ಬ್ಲ್ಯಾಕ್ ಆಗಿರೋ ಐಬ್ರೋಸೇ ಚೆನ್ನಾಗಿ ಕಾಣುತ್ತೆ. ಸೊ ಹಾಗೆ ಇಷ್ಟನ್ನು ಅವಾಯ್ಡ್ ಮಾಡಿ. ಆ್ಯಂಡ್ ಫೇಸ್ಗೆ ಟವಲ್ ತೊಗೊಂಡು ಹಿಂಗೆ ಐಬ್ರೋ ಹತ್ರ ಹಿಂಗೆ ಉಜ್ಜಬೇಡಿ. ಉಜ್ಜೋದ್ರಿಂದ ಏನಾಗುತ್ತೆ, ನಿಮ್ಮ ಐಬ್ರೋಸಲ್ಲಿರೋ ಕೂದಲುಗಳು ಉದ್ರೋಗೋ ಚಾನ್ಸಸ್ಗಳು ತುಂಬ ಇರುತ್ತೆ. Don't do that, I am telling you, don't do that. So major ಟಿಪ್ಸ್ಗಳ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಮೇಜರ್ ಅಂತ ಹೇಳ್ಬೋದು, ಎಲ್ಲರೂ ಮನೇಲೂ ಇದ್ದೇ ಇರುತ್ತೆ. ಒಂದು ಒನ್ ಸೆಕೆಂಡ್, ಕ್ಯಾಸ್ಟರ್ ಆಯಿಲ್ ಅಂದರೆ ಹರಳೆಣ್ಣೆ, ಹರಳೆಣ್ಣೆ ಹರಳೆಣ್ಣೆ ಅಂತ ಕರಿತೀವಿ. ಇದು ಕ್ಯಾಸ್ಟರ್ ಆಯಿಲ್ ನೋಡ್ಬೋದು. ಯಾವ ಬ್ರ್ಯಾಂಡ್ ಆದರೂ ತೊಗೊಳ್ಳಿ. ಫಸ್ಟು ನಮಗೆ ಅಜ್ಜಿ ಮಾಡಿ ಕೊಟ್ಟು ಕಳಿಸ್ತಾ ಇದ್ರು ಕ್ಯಾಸ್ಟರ್ ಆಯಿಲ್. ಇವಾಗ ಅಜ್ಜಿಗೆ ಹುಷಾರಿಲ್ಲ ಆ್ಯಂಡ್ ಏಜ್ ಆಗಿರೋ ರೀಸನಿಗೆ ನಾವು ಯೂಶ್ವಲಿ ಒಂದು ಹಾಫ್ ಲೀಟರ್ ಬಂದ್ಬಿಟ್ಟು ತೊಗೋತೀವಿ. Because ಇದು ಹಾಕೋದು ತುಂಬ ಒಳ್ಳೆಯದು, ತಲೆಗೆ ಹಾಕೋದಿರ್ಬೋದು, ತುಂಬಾ ತುಂಬ ಒಳ್ಳೇದು, ಹೀಟ್ ಕಮ್ಮಿ ಮಾಡುತ್ತೆ. ಬಟ್ the thing is, ನಾವು ಕಾಲೇಜ್ ಹೋಗೋದ್ರಿಂದ ಅಥವಾ ಕೆಲ್ಸಕ್ಕೆ ಹೋಗೋದ್ರಿಂದ ಈ ಎಣ್ಣೆ ಯೂಸ್ ಮಾಡಿ ಸ್ನಾನ ಮಾಡೋಕ್ಕೆ ತುಂಬ ಲೇಟ್ ಆಗುತ್ತೆ ಅನ್ನೋ ಒಂದು ರೀಸನಿಗೆ ನಾನು ಯೂಸ್ ಮಾಡಲ್ಲ. ಬೇರೆಯವ್ರಿಗೆ ಗೊತ್ತಿಲ್ಲ, ಆ ರೀಸನಿಗೆ ನಾನು ಯೂಸ್ ಮಾಡಲ್ಲ. ಸೊ ಇವಾಗ ಬಂದುಬಿಟ್ಟು ಒಂದು ಬೌಲಿಗೆ ನಾನು ಒಂದು ಸ್ವಲ್ಪ ಹಾಕೋತೀನಿ, ಎರಡೇ ಅಲ್ವಾ ಇಬ್ಬರು, ಒಂದು ಟೂ ಡ್ರಾಪ್ ತ್ರೀ ಡ್ರಾಪ್ ಅಷ್ಟು ಹಾಕೋತೀನಿ. ಇದನ್ನು ಹಾಕ್ಕೊಳ್ಳಿ. ಇದಕ್ಕೆ ಸೊ ಸಾರಿ ಆ್ಯಕ್ಚುಲಿ ಇದಕ್ಕೆ ವೈಟಮಿನ್ ಇ ಕ್ಯಾಪ್ಸುಲ್ ಸಹ ಹಾಕಬೇಕು. ನನ್ನ ಹತ್ರ ಖಾಲಿ ಆಗಿರೋ ರೀಸನಿಗೆ ನಾನು ಹಾಗೆ ತೋರಿಸ್ತಾ ಇದ್ದೀನಿ. Vitamin E capsule, castor oil ಅಂದರೆ ಏನಿದು ಕೈ ಎಣ್ಣೆ, ಕೈ ಎಣ್ಣೆ ಅಂತಾರೆ ಹಾಡು ಭಾಷೆಯಲ್ಲಿ, ಆ್ಯಂಡ್ ಹರಳೆಣ್ಣೆ ಅಂತಾರೆ. ಸೊ ಆ ಎಣ್ಣೆ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ನಾನು ಆರ್ಗ್ಯಾನಿಕ್ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಯೂಸ್ ಮಾಡ್ಬೋದು ಗೈಸ್. ನನಗೆ ಕೈಗೆ ಹತ್ತಿರ ಸಿಕ್ತು, ಅದಕ್ಕೆ ಅದನ್ನು ಎತ್ಕೊಂಡಿದ್ದೀನಿ ಅಷ್ಟೇ. ಸೊ ಇದು ಹಾಂ ಹಾಂ ಇದನ್ನು ಹಾಕಬೇಕು. ಇದನ್ನು ನಾನು ವೀಕ್ಲಿ ಟ್ವೈಸ್ ನೀವು ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಆ್ಯಕ್ಚುಲಿ. ಸೊ ನಿಮ್ಮ ಹತ್ರ ಏರ್ ಬಡ್ಸ್ ಇರುತ್ತಲ್ಲ, ಅದರಲ್ಲಿ ಯೂಸ್ ಮಾಡಿ. ನಾನು ಆದರೆ ಇದೇ ಏರ್ ಬಡ್ಸು, ಬಟ್ ಹಂಗೆ ಕೈಯಲ್ಲೇ ಹಚ್ಚಿ ತೋರಿಸ್ತಾ ಇದ್ದೀನಿ. ಈ ಎರಡು ಇಷ್ಟನ್ನು ಮಿಕ್ಸ್ ಮಾಡಿ, ಮೂರು ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿ ನೀವು ಐಬ್ರೋಸ್ಗೆ ಹಾಕಬೇಕು. ಏನಾಗುತ್ತೆ, ಒಬ್ಬೊಬ್ಬರಿಗೆ eyebrows ಗ್ರೋತ್ ಚೆನ್ನಾಗಿರಲ್ಲ, ಇಲ್ಲೊಂದು ಕೂದಲು ಅಲ್ಲೊಂದು ಕೂದಲು. ನನಗೂ ಹಂಗೆ ಹಾಕ್ತಾ ಆಗ್ತಾ ಇತ್ತು, ಬಟ್ ಇವಾಗಿಲ್ಲ. ಇವಾಗ I'm feeling good actually, because ಅದು ಸ್ವಲ್ಪ ರಿಡ್ ಆಫ್ ಆಗಿದೆ. ಒಂದು ಸತಿ ನೀವು ಎರಡೆರಡು ಡ್ರಾಪ್ ಹಾಕೊಂಡ್ರೆ ಮನೇಲಿ ಎರಡು ಮೂರು ಜನ ಹಾಕೋಬೋದು. ನನ್ನ ಐಬ್ರೋ ತುಂಬ ಕಮ್ಮಿ ಇದೆ ಅಂತಲೂ ಇಲ್ಲ, ಜಾಸ್ತಿ ಇದೆನೋ ಅಂತಲ್ಲ, ಮೀಡಿಯಮ್ ಆಗಿದೆ. ಬಟ್ ನಂಗೆ ಇನ್ನೂ ಗ್ರೋ ಬೇಕು, ಇನ್ನೂ ತಿಕ್ಕಾಗಬೇಕು ಅಂತ ನಾನು ಇಷ್ಟಪಟ್ಟು ಅದಕ್ಕೆ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಹೆಲ್ಪ್ ಆಗಿದೆ, ನಿಮಗೂ ಹೆಲ್ಪ್ ಆಗಲಿ ಅಂತ ನಾನು ಆಶಿಸ್ತೀನಿ. ಎಸ್, ಇದನ್ನು ನೀವು ನೈಟ್ ಇಷ್ಟು ಹಾಕ್ಕೊಂಡು ಇದ್ರ ಜೊತೆಗೆ ಇನ್ನೊಂದನ್ನು ಯೂಸ್ ಮಾಡಬೇಕು. One second, kajal. So kajal ಏನಕ್ಕೆ ಅಂತ ಅಂದರೆ, ಕಾಜಲ್ ಅಂದರೆ ಇದು eyebrow pencil, sorry it's not kajal, it's eyebrow pencil. ನಿಮ್ಮ ಮನೇಲಿ ಐಬ್ರೋ ಪೆನ್ಸಿಲ್ ಇದ್ದರೆ ಐಬ್ರೋ ಪೆನ್ಸಿಲ್ ಯೂಸ್ ಮಾಡಿ, ಅಥವಾ ಕಾಜಲ್ ಇದ್ದರೆ ಕಾಜಲ್ ಯೂಸ್ ಮಾಡಿ. ನನ್ನ ಹತ್ರ ಕಾಜಲ್ಲು ಐಬ್ರೋ ಪೆನ್ಸಿಲ್ ಎರಡು ಸಹ ಇದೆ. ಬಟ್ ನಾನು ಇವಾಗ ಸದ್ಯಕ್ಕೆ ಯೂಶಲ್ ಆಗಿ ಐಬ್ರೋ ಪೆನ್ಸಿಲ್ನೇ ಯೂಸ್ ಮಾಡ್ತೀನಿ, because ಅದು ಲೈನ್ ಚೆನ್ನಾಗಿ ಮಾಡುತ್ತೆ ಅಂತ. ಇಲ್ಲಾಂದರೆ ಒಂದು ಚಿಕ್ಕದು ಕಪ್ಪು ಇರುತ್ತಲ್ಲ, ಅದನ್ನಾದರೂ ಯೂಸ್ ಮಾಡಿ. ಆರ್ಗ್ಯಾನಿಕ್ ಮನೇಲಿ ಕಪ್ಪು ಮಾಡ್ತಾರಲ್ಲ ಯಾವುದು ಬಾದಾಮಿಯಿಂದ, ಅದನ್ನಾದರೂ ಯೂಸ್ ಮಾಡಿ, not an issue. ಇದನ್ನು ತೊಗೊಂಡು ಹಿಂಗೆ ನೈಟ್ ಮಲ್ಕೋಬೇಕಾದ್ರೆ ಒಂಥರ ಕಾಣ್ಬೋದು, ಕ್ಷಮೆ ಇರಲಿ. ಇದನ್ನು ಸ್ವಲ್ಪ ಸ್ವಲ್ಪ ನನಗಿಲ್ಲಿ ಗ್ರೋತ್ ಬೇಕು ಸ್ವಲ್ಪ, ಅದಕ್ಕೆ ಇಲ್ಲಿ ಹಾಕ್ತಾಯಿದ್ದೀನಿ. ನಿಮ್ಗೆ ಎಲ್ಲಿ ಗ್ರೋತ್ ಬೇಕೋ ಅಲ್ಲಿ ಹಾಕ್ಕೊಳ್ಳಿ. ನೀವೇ ನೋಡ್ಬೋದು, ಒಂಚೂರೇ ಚೂರು ಐಬ್ರೋ ಪೆನ್ಸಿಲ್ ಹಾಕಿ ತಿಕ್ ಮಾಡಿರೋದಕ್ಕೆ ಎಷ್ಟು ಫೇಸ್ ಎಷ್ಟು ಚೆನ್ನಾಗಿ ಚೇಂಜಸ್ ಆಗಿ ಕಾಣ್ತಾ ಇದೆ ಅಂತ. ಇದನ್ನು ಹಾಕಿ, ಇಷ್ಟು ಹಾಕಿ ನೀವು ನೈಟು ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದು ಆ್ಯಸ್ ಯೂಶುವಲ್ ಆಗಿ ಫೇಸ್ ವಾಶ್ ಮಾಡಿ. ಸೊ ನಿಮಗೆ eyebrows ಹಾಕ್ಬಿಟ್ಟು ಕ್ಯಾಸ್ಟರ್ ಆಯಿಲ್ ಹಾಕಿದ್ದೀನಿ ಹಾಗೆ ಮಲ್ಕೊಬಿಟ್ರೆ ಏನಾಗಲ್ವಾ? Nothing, no problem at all. ಹಾಕೊಂಡು ಮಲ್ಕೊಳ್ಳಿ. ನಿಮಗೆ ಇವೆಂಚುಲಿ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಿಮ್ಗೆ ದಿನ ಹಾಕಿ ಏನು ಪ್ರಾಬ್ಲಮ್ ಇಲ್ಲ, ಬೇಗನೆ ರಿಸಲ್ಟ್ ಸಿಗುತ್ತೆ. I hope ಈ video you finds well, you finds good. Next ವಿಡಿಯೋಗೆ ಸಿಗ್ತೀನಿ. Until then keep waiting. Thank you, bye bye.